ಕೊಡಗು ಜಿಲ್ಲೆಯ ಸೋಮವಾರಪೇಟೆ ತಾಲೂಕಿನ ಹರಗ ಗ್ರಾಮದ ಸಿ ಮತ್ತು ಡಿ ಭೂಮಿಯ ಭೂ ದಾಖಲೆಗಳ ಸಮಸ್ಯೆಗಳ ಬಗ್ಗೆ ಸುದೀರ್ಘ ಚರ್ಚೆಯನ್ನು ನಡೆಸಿದರು. ಮಡಿಕೇರಿ ವಿಧಾನಸಭಾ ಕ್ಷೇತ್ರದ ಡಾಕ್ಟರ್ ಮಂತರ್ ಗೌಡ ಅವರ ನೇತೃತ್ವದಲ್ಲಿ ಸಿ ಮತ್ತು ಡಿ ಭೂಮಿ ಭೂ ದಾಖಲೆಗಳ ಸಮಸ್ಯೆಗಳ ಬಗ್ಗೆ ಹರಗ ಗ್ರಾಮದ ಪ್ರಮುಖ ನಾಯಕರು ಅರಣ್ಯ ಇಲಾಖೆಯಲ್ಲಿ ಮಡಿಕೇರಿ ಡಿಎಫ್ಒ ಅವರನ್ನು ಭೇಟಿ ಮಾಡಿ ಸಮರ್ಪಕವಾಗಿ ಹಾಗೂ ಸುದೀರ್ಘವಾಗಿ ಚರ್ಚೆಯನ್ನ ನಡೆಸಿದರು. ಹಲವು ವರ್ಷಗಳಿಂದ ಹರಗ ಗ್ರಾಮದ ಸಂಪೂರ್ಣ ಭೂ ದಾಖಲೆಗಳ ಸಮಸ್ಯೆಯಿಂದ ಬಗೆಹರಿಸಲು ಹರಸಾಹಸ ಪಡ್ತಾ ಇದ್ದಾರೆ. ಆದರೆ ಶಾಸಕರು ಈ ಸಮಸ್ಯೆಯಿಂದ ಕೂಲಂಕಷವಾಗಿ ಪರಿಶೀಲಿಸಿ ಗ್ರಾಮದ ಸಮಸ್ಯೆಯನ್ನ ಬಗೆಹರಿಸುವ ನಿಟ್ಟಿನಲ್ಲಿ ಹರಗ ಗ್ರಾಮದ ಪ್ರಮುಖರ ಜೊತೆಗೂಡಿ ಅರಣ್ಯ ಇಲಾಖೆಯಲ್ಲಿ ಜ್ವಲಂತ ಸಿಎನ್ಡಿ ಹಾಗೂ ಸೆಕ್ಷನ್ 4 ಸಮಸ್ಯೆಗಳ ಬಗ್ಗೆ ಸುದೀರ್ಘ ಚರ್ಚೆಯನ್ನ ನಡೆಸಿದರು. ಈ ಸಂದರ್ಭ ಹರಗ ಗ್ರಾಮದ ಬಿಎ ಧರ್ಮಪ್ಪ, ಮಿಥುನ್, ಆದಿತ್ಯ, ಶರತ್, ದರ್ಶನ್ ಹಾಗೂ ಕಾರ್ತಿಕ್ ಮತ್ತಿತರ ಮುಖಂಡರು ಪಾಲ್ಗೊಂಡಿದ್ದರು. KODAGU CHANNEL news, Sharan Gowda, Haraga.
ಇದು ಯಾವಾಗ ಬಂದಿದ್ದು? 2003. ಇದು 2003.
ಇದು ಆವಾಗಲೇ ಯಾರೋ ಮಾಡಿದ್ದಾರೆ. ಇದು ಆದೇಶ, ಇದು ಸೆಕ್ಷನ್ 4 ಅಧಿಸೂಚನೆ.
78 ಅಲ್ಲಿ.
ಇಲ್ಲ, 1990.
94 ಅಲ್ಲಿ.
Government order.